Everyone wants the red mug. Get it for free now with the Nescafe jar.
ಮುಂಡಗೋಡನ ಟೌನಹಾಲನಲ್ಲಿ ಶನಿವಾರ ನಾಟ್ಯ ಮಯೂರಿ ನೃತ್ಯ ಕಲಾ ಕೇಂದ್ರದ ವತಿಯಿಂದ ಗುರು ಪೂರ್ಣಿಮಾ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಸುಮಾಜಿ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಿನ್ಸಿಪಾಲರಾದ ಪ್ರಸನ್ನಸಿಂಗ ಹಜೇರಿ, ಬೆತಸ್ತಾ ಸೌಹಾರ್ದ ಸಹಕಾರಿ ಸಂಘದ ಮ್ಯಾನೇಜರ್ ಬೈಜು ವಿ ಜೆ ಆಗಮಿಸಿದ್ದರು. ನಾಟ್ಯಮಯೂರಿ ನೃತ್ಯ ಕಲಾ ಕೇಂದ್ರದ ಗುರುಗಳಾದ ಶಶಿರೇಖಾ ಬೈಜು ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಸುಮಾ ಜಿ, ನಾಟ್ಯ ಮಯೂರಿ ನೃತ್ಯ ಕಲಾಕೇಂದ್ರದ ಗುರುಗಳಾದ ಶಶಿರೇಖಾ ಬೈಜು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಿನ್ಸಿಪಾಲರಾದ ಪ್ರಸನ್ನಸಿಂಗ ಹಜೇರಿ ಮತ್ತು ಬೆತೆಸ್ತಾ ಸೌಹಾರ್ದ ಸಹಕಾರಿ ಸಂಘದ ಮ್ಯಾನೇಜರ್ ಬೈಜು ವಿ ಜೆ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಹಲವರು ನಾಟ್ಯ ಮಯೂರಿ ನೃತ್ಯ ಕಲಾ ಕೇಂದ್ರದ ಗುರುಗಳಾದ ಶಶಿರೇಖಾ ಬೈಜು ಅವರನ್ನು ಸನ್ಮಾನಿಸಿದರು. ಆರಂಭದಲ್ಲಿ ಶ್ಯಾಮಲಾ ನಾಯ್ಕ ಸ್ವಾಗತಿಸಿದರು. ವೈಶಾಲಿ ಶ್ರೀನಿವಾಸ್ ಕಾರ್ಯಕ್ರಮ ನಿರೂಪಿಸಿದರು. ಗಿರಿಜಾ ನಾಯ್ಕ ವಂದಿಸಿದರು.
ಕೃತಕತೆ ಕಾಣದ ಸಹಜತೆ ತುಂಬಿದ ಮಕ್ಕಳ ಮಣ್ಣಿನ ಮಂಗಳ ಬದುಕಿನಲ್ಲಿ ಘನ ಬದುಕಿನ ನಿಜ ಸಾರವೇ ತುಂಬಿದೆ ಸತ್ಯ ಪ್ರೇಮದ ಬಾಳಿನಲ್ಲಿ. ವಿಸ್ತಾರದಿಂಬಾಳು, ವೈಶಾಲ್ಯದಿಂಬಾಳು, ಕತ್ತಲಿನ ಮೊಡಕು ಮೂಲೆಗಳ ಸೇರದಿರು, ಭಾಸ್ಕರನ ಅನುಗ್ರಹವೇ ನೂತನ ಜೀವನ ತತ್ವ ಮೃತ್ಯುವಿನ ಕಲ್ಪಟೆಯು ಮಂಕುತಿಮ್ಮ ಎಂದರಂತೆ ಗುರುವಿನ ಚರಣ ಕಮಲಗಳಲ್ಲಿ ವಿದ್ಯಾರ್ಥಿಗಳು ಪಾದ ಪೂಜೆಯನ್ನ ನೆರವೇರಿಸುವ ಮೂಲಕ ಇಂದಿನ ಈ ಒಂದು ಸುಂದರ ಅರ್ಥಗರ್ಭಿತ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ.
ಬಹುಶಃ ಜೀವನದಲ್ಲಿ ನಾವೇನೇ ಸಾಧನೆ ಮಾಡಿದ್ರು ಕೂಡ ಒಂದು ಕಲೆ ಇಲ್ಲ ಅಂತ ಅನ್ಕೊಂಡ್ರೆ ಬಹುಶಃ ಜೀವನ ನಶ್ವರ ಅಂತ ಅನಿಸ್ತದೆ. ಬಹುಶಃ ಯಾರು ಆ ಥರ ಆಗ್ಲಿಕ್ಕೆ ಚಾನ್ಸೇ ಇಲ್ಲ. ಯಾಕೆ ಅಂತಂದ್ರೆ ಕನಿಷ್ಠ ಸಿನಿಮಾ ಹಾಡಾದ್ರೂ ಕುಣಿತಕ್ಕಂತ ಒಂದು ಪರಿಪಾಠ ಪ್ರತಿಯೊಬ್ಬರು ಬೆಳೆಸ್ಕೊಂಡಿರ್ತಾರೆ. ಆ ಸಾಹಿತ್ಯ ಅಥವಾ ಸಂಗೀತಕ್ಕೆ ಅದೊಂದು ಶಕ್ತಿ ಇದೆ. ವೈಜ್ಞಾನಿಕವಾಗಿ ಪ್ರೂವ್ ಆಗಿರ್ತಕ್ಕಂಥದ್ದು ಅಂತಂದ್ರೆ ಸಂಗೀತದಿಂದ ಆರೋಗ್ಯ ಸಮೃದ್ಧಿ ಆಗ್ತದೆ, ಮಾನಸಿಕವಾಗಿರ್ತಕ್ಕಂಥ ಸಮತೋಲನ ಕಾಪಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಭರತನಾಟ್ಯದಿಂದ ಬಹುಶಃ ಗೊತ್ತಿಲ್ಲದಂಗೆ ದೇಹದ ಪ್ರತಿಯೊಂದು ಅಂಗಾಂಗಗಳು ಸಹಿತ ಆಕ್ಟಿವ್ ಆಗಿರ್ತದೆ. ಕಣ್ಣಿನಿಂದ ಹಿಡ್ಕೊಂಡು ಅಥವಾ ತಲೆಯ ನೆತ್ತಿಯಿಂದ ಹಿಡ್ಕೊಂಡು ಪಾದದವರೆಗೆ ಪ್ರತಿಯೊಂದು ಅಂಗ ಚಲನೆ ಇರೋದ್ರಿಂದ, ಮತ್ತೆ ತಾಳ ಜೊತೆಗಿರೋದ್ರಿಂದ, ರಾಗಬದ್ಧವಾಗಿರೋದ್ರಿಂದ ಮಾನಸಿಕವಾಗಿರ್ತಕ್ಕಂಥ ಸಮತೋಲನ, ಆರೋಗ್ಯ, ಸಂತೋಷ, ಬಹುಶಃ ಇದಕ್ಕಿಂತ ದೊಡ್ಡ ಆಸ್ತಿ ಜೀವನದಲ್ಲಿ ಯಾವುದು ಇರ್ಲಿಕ್ಕಿಲ್ಲ ಅಂತ ಅನಿಸ್ತದೆ. ಬಹುಶಃ ಈ ನಿಮ್ಗೆ ಎದುರಿಗಿರ್ತಕ್ಕಂಥ ಈ ಸೌಂದರ್ಯನೇ ನೋಡ್ಬೋದು. ಆ ಸುಂದರವಾಗಿರ್ತಕ್ಕಂಥ ಮಕ್ಕಳು ಬಣ್ಣ ಬಣ್ಣವಾಗಿರ್ತಕ್ಕಂಥ ಕಲರ್ಫುಲ್ ಆಗಿ ಅದೇ ಭರತನಾಟ್ಯದೇ ಆಗಿರ್ತಕ್ಕಂಥ ಡ್ರೆಸ್ ಅನ್ನು ಹಾಕೊಂಡಾಗ ಬಹುಶಃ ತಾಯಂದ್ರಿಗೆ ಅದಕ್ಕಿಂತ ಸೌಂದರ್ಯ, ಸಂತೋಷ ಬಹುಶಃ ಬೇರೆ ಯಾವುದೂ ಇಲ್ಲ. ಎಷ್ಟೇ ಸಂಪಾದನೆ ಮಾಡಿರ್ಲಿ ಅಥವಾ ಎಷ್ಟೇ ಆಸ್ತಿ ಗಳಿಸಿದ್ರು ಸಹಿತ ಆ ಮಕ್ಕಳ ಚಲನವಲನವನ್ನ ನೋಡಿದ್ರೆ ಆಗ್ತಕ್ಕಂಥ ಸೌಂದರ್ಯ, ಸಂತೋಷ ಯಾವುದರಿಂದಲೂ ಸಿಗೋದಿಲ್ಲ ಬಹುಶಃ. ಹಾಗಾಗಿ ನಿಜವಾಗ್ಲೂ ಇವತ್ತೇನು ಭಾಗವಹಿಸಿದ ಇಷ್ಟು ಜನ ನಿಮ್ ಭಾಗ್ಯ ಅಂತ ಅಂದ್ಕೊಳ್ತೇನೆ. ಆ ಶಾಲಿನಿ ಮೇಡಮ್ ಅವ್ರು ಹೇಳಿರೋ ಹಾಗೆ, ಶ್ಯಾಮಲಾ ಮೇಡಮ್ ಅವ್ರು ಹೇಳಿರೋ ಹಾಗೆ ನಿಜವಾಗ್ಲೂ ನಮ್ಮ ಮುಂಡಗೋಡ ಗ್ರಾಮಕ್ಕೆ ಅಥವಾ ಮುಂಡಗೋಡ ಪಟ್ಟಣಕ್ಕೆ ಆ ನಾಟ್ಯ ಗುರುಗಳು ಇವತ್ತು ಇಲ್ಲಿ ನಮ್ಗೆ ಎರಡ್ ಸಾವಿರದ ಒಂದನೇ ಇಸ್ವಿಯಿಂದ ಕಲಿಸ್ತಾ ಇರ್ತಕ್ಕಂಥದ್ದು ಬಹುಶಃ ನಮ್ಮೆಲ್ಲರ ಭಾಗ್ಯ ಅಂತ ನಾನು ಭಾವಿಸ್ಕೊಳ್ತೇನೆ. ನಿಜವಾಗ್ಲೂ ಪೋಷಕರು ಇನ್ನೂ ಹೆಚ್ಚು ಬರ್ಬೋದಿತ್ತು ಅಂದ್ಕೊಳ್ತೇನೆ. ಯಾಕಂದ್ರೆ ಈ ಗ್ರಾಮದಲ್ಲಿ ಇನ್ನೂ ಜನಸಂಖ್ಯೆ ಇದೆ, ಕನಿಷ್ಠ ಇಷ್ಟು ಜನ ಪೋಷಕರು ಬಂದಿದ್ದೀರಂದ್ರೆ ನಿಜವಾಗ್ಲೂ ಆ ಆ ನಾಟ್ಯ ಮಯೂರಿಗೆ ಅಥವಾ ನಟಶೇಖರನ್ಗೆ ಕೊಡ್ತಕ್ಕಂಥ ಒಂದು ಗೌರವ. ನಿಜವಾಗ್ಲೂ ಮೇಡಮ್ ತುಂಬಾ ನಾನು ಶಿಕ್ಷಣ ಇಲಾಖೆಯಿಂದ ಪರವಾಗಿ ನಿಜವಾಗ್ಲೂ ನಿಮ್ಗಳಿಗೆ, ನಿಮ್ಮ ದಂಪತಿ ಇಬ್ಬರಿಗೂ thanks ಹೇಳ್ತೇನೆ. ಯಾಕೆ ಅಂತಂದ್ರೆ ಶಿಕ್ಷಣದ ಒಂದು ಭಾಗನೇ ಇದು.
ನಾವು ಶಾಲೆ ಒಳಗೆ ಬರೀ ಪಠ್ಯ ಪುಸ್ತಕ ಪಾಠ ಮಾತ್ರ ಅಲ್ಲ, ಅದ್ರ ಜೊತೆಗೆ ಕಲಿಕೆ ಅಂತಂದ್ರೆ ಇದೆಲ್ಲನೂ ಇರಬೇಕು, ಹಾಡೋದಿರ್ಬೇಕು. ಯಾಕಂದ್ರೆ ನಮ್ಮಲ್ಲಿ ಟೆಕ್ಸ್ಟ್ ಬುಕ್ ಅಲ್ಲಿ ಕೊಟ್ಬಿಟ್ಟಿದೀವಿ, ಬರೀ ಟೆಕ್ಸ್ಟ್ ಬುಕ್ ಅಲ್ಲಿ ಗದ್ಯ ಪಾಠ ಅಷ್ಟೇ ಇಲ್ಲ, ಪ್ರೋಸ್ ಅಷ್ಟೇ ಇಲ್ಲ, ಅದ್ರೊಳಗೆ ಪೊಯೆಟ್ರಿನೂ ಇದೆ, ಪದ್ಯಗಳು ಇದೆ. ಪದ್ಯಗಳನ್ನು ಸುಮ್ಮನೆ ಪಾಠ ಹೇಳ್ದಂಗೆ ಇದ್ರೆ ಅದು ಅರ್ಥನೇ ಇರುವುದಿಲ್ಲ. ಅದನ್ನ ರಾಗಬದ್ಧವಾಗಿ ಹಾಡಿದ್ರೆ, ತಾಳಬದ್ಧವಾಗಿ ಹಾಡಿದ್ರೆ ಅದರದ್ದೇ ಆದ ಮೆರುಗು, ಮಗು ಸಂತೋಷ ಹೊಂದ್ತದೆ. ಹಾಗಾಗಿ ನಿಜವಾಗ್ಲೂ ಬಹುಶಃ ನನ್ನ ಭಾಗ್ಯ ಅಂತ ಅಂದ್ಕೊಳ್ತೇನೆ. ಆ, ನನಗೆ ಶ್ಯಾಮಲಾ ಅವರು ಮತ್ತೆ ಮೇಡಮ್ನವ್ರು ಬಂದು ಆಹ್ವಾನ ಮಾಡಿದಾಗ ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಆ, ಯಾಕೆಂತಂದ್ರೆ ಆ ಸಂಗೀತವನ್ನ ಅಥವಾ ನೃತ್ಯವನ್ನ ಆಸ್ವಾದನೆ ಮಾಡ್ತಕ್ಕಂಥ ಒಂದು ಸಂದರ್ಭಗಳು ಸಿಗ್ತದಲ್ಲ, ಅದು ಬಹುಶಃ ಎಲ್ರಿಗೂ ಸಿಗೋದಿಲ್ಲ. ಇದು ಪೂರ್ವ ಜನ್ಮದ ಪುಣ್ಯ.
ಸೊ ಎಲ್ಲ ಆ, ಪಾಲಕರ ಸಂಭ್ರಮವನ್ನು ಇವತ್ತು ನಾವು ಕಾಣ್ತಾ ಇದ್ದೀವಿ. ಸೊ ಸುಮಾರು ಇಪ್ಪತ್ತು ಇಪ್ಪತ್ನಾಲ್ಕು ವರ್ಷಗಳಿಂದ ಪ್ರಾರಂಭವಾದಂತಹ ಈ ಒಂದು ನಾಟ್ಯ ಮಯೂರಿ ಆ, ನೃತ್ಯ ಕಲಾ ಕೇಂದ್ರ ಇದೆ. ಸೊ ಇದರ ಮೂಲಕ ಹಲವಾರು ಜನರೇಷನ್ಗಳು ಬಂದು ಹೋದ್ರು ಅನ್ಸುತ್ತೆ. ಸೊ ತಾಯಿ ಮೊದಲು ಇಲ್ಲಿ ಇವರ ಒಂದು ಶಿಷ್ಯೆಯಾಗಿ ಈಗ ಅವರ ನೆಕ್ಸ್ಟ್ ಮುಂದಿನ ಜನರೇಷನ್ ಅವರ ಮಕ್ಕಳು ಕೂಡ ಇಲ್ಲಿ ನೃತ್ಯವನ್ನ ಕಲಿಯುವಂತ ಒಂದು ಸಂದರ್ಭ ಕೂಡ ಇದೆ. ಯಾಕಂದ್ರೆ ಇದಕ್ಕೆ ಕಾರಣ ಈ ಗುರು ಪರಂಪರೆ. ಸೊ ಈ ರೀತಿ ಗುರು ಪೂರ್ಣಿಮಾ ಸಂದರ್ಭದಲ್ಲಿ ಅಥವಾ ಈ ಒಂದು ದಿನಾಂಕದಲ್ಲಿ ಸೊ ಈ ರೀತಿಯಾದಂತಹ ಕಾರ್ಯಕ್ರಮಗಳನ್ನ ಮಾಡೋದ್ರ ಮೂಲಕ ಅಥವಾ ಈ ರೀತಿಯಾದಂತಹ ಒಂದು ವಿಶೇಷ ಸಂದರ್ಭಗಳನ್ನ ಮಕ್ಕಳಿಗೆ ನಾವು ತಿಳಿಸ್ಕೊಡುವಂತ ಮೂಲಕ ನಾವು ಬಹಳಷ್ಟು ರೀತಿಯಾದಂತಹ ಆ, ಒಂದು ನಮ್ಮ ಸಂಪ್ರದಾಯವನ್ನು ಮುಂದುವರಿಸುವಂತ ಪ್ರಯತ್ನವನ್ನ ನಾವು ಮಾಡ್ಬೋದು. ಈ ನಾಟ್ಯ ಅಥವಾ ಈ ಒಂದು ಕಲೆ ಅಂತ ಅನ್ನೋದು ಅಥವಾ ಈ ಸಂಗೀತ ಆಗಲಿ ಇದಕ್ಕೆ ಸಂಬಂಧಪಟ್ಟಂತೆ ಅಥವಾ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಆ, ಸುಮಾ ಮೇಡಮ್ ಅವರು ಬಹಳಷ್ಟು ವಿಶಾಲವಾಗಿ ಹೇಳಿದ್ರು. ಯಾವ ರೀತಿಯಾಗಿ ಒಂದು ಪ್ರತಿಯೊಬ್ಬ ಮನುಷ್ಯನಲ್ಲಿ ಅಥವಾ ಅವನ ಭಾವನೆಗಳಲ್ಲಿ ಕಲೆ ಅನ್ನೋದಾಗ್ಲಿ ಸಂಗೀತ ಅನ್ನೋದಾಗ್ಲಿ ಹೇಗಿರುತ್ತೆ ಅಂತ. ಅತ್ಯಂತ ಯಾವುದೇ ಏನು ಸಂಗೀತ ಇಲ್ಲದೆ ಇದ್ದವರು ಕೂಡ ಒಂದು ಸಿನಿಮಾ ಸಾಂಗ್ ಅನ್ನ ಹಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಅದು ಸಂಗೀತಕ್ಕಿರುವಂತ ಒಂದು ಆ, ಮಹತ್ವ. ಈ ಸಂದರ್ಭದಲ್ಲಿ ಪೋಷಕರಿಗೆ ಕೆಲವೊಂದಿಷ್ಟು ನಾನು ನನ್ನ ಅನಿಸಿಕೆಗಳನ್ನ ನಾನು ಹೇಳ್ಕೊಳ್ಳೋದಾದ್ರೆ, ಈ ನಾಟ್ಯವಾಗ್ಲಿ ಅಥವಾ ಈ ರೀತಿಯಾದಂತಹ ನಮ್ಮ ಸಂಸ್ಕೃತಿ ಅಥವಾ ನಮ್ಮ ಪರಂಪರೆಯನ್ನ ನಾವು ಆ, ಮುನ್ನಡೆಸುವಂತ ಪ್ರಯತ್ನವನ್ನ ಏನ್ ಮಾಡ್ತಾ ಇದ್ದೀವಿ. ಸೊ ಇದರ ಮೂಲಕವಾಗಿ ನಾವು ನಮ್ಮ ಮುಂದಿನ ಜನಾಂಗಕ್ಕೆ ನಾವು ನಮ್ಮ ಸಂಸ್ಕೃತಿಯನ್ನ ನಾವು ಕೊಂಡೊಯ್ಯುವಂತ ಪ್ರಯತ್ನವನ್ನ ಏನ್ ಮಾಡ್ತಾ ಇದ್ದೀವಿ. ಇದು ಬಹಳಷ್ಟು ಆ, ಶ್ಲಾಘನೀಯ ಮತ್ತು ಮುಕ್ತಕಂಠದಿಂದ ಹೊಗಳಬೇಕಾದಂತ ಒಂದು ಆ, ವಿಷಯ ಕೂಡ. ಯಾಕಂದ್ರೆ ಈ ರೀತಿ ಬಯಲುಸೀಮೆಯ ಸೆರಗಿನಲ್ಲಿ ಅಥವಾ ಇರುವಂತದ್ದು ಅಥವಾ ಉತ್ತರ ಕನ್ನಡ ಜಿಲ್ಲೆ ಅಥವಾ ಕೆಲವು ಭಾಗಗಳಿಗೆ ನಾವು ಹೋದಾಗ ಅಲ್ಲಿ ಕಂಡುಬರುವಂತಹ ಒಂದು ಕಲೆ ಮತ್ತು ಸಂಸ್ಕೃತಿಗೆ ಏನು ಒಂದು ಮಹತ್ವವನ್ನು ಕೊಡ್ತೇವೆ, ಅದು ಈ ಭಾಗದಲ್ಲಿ ಕೆಲವೊಂದಿಷ್ಟು ಕೊರತೆಗಳನ್ನ ಕಾಣ್ತಾ ಇತ್ತು. ಬಟ್ ಆದ್ರೆ ಈ ಒಂದು ರೀತಿಯಾದಂತಹ ಕಾರ್ಯಕ್ರಮಗಳನ್ನು ನೋಡಿದಾಗ ಕ್ರೀಡೆ ಇರ್ಬೋದು, ಸಾಹಿತ್ಯ ಇರ್ಬೋದು, ಕಲೆ ಇರ್ಬೋದು ಅಥವಾ ನಾಟ್ಯಗಳಿರ್ಬೋದು, ಸೊ ಎಲ್ಲದರಲ್ಲೂ ಕೂಡ ಮುಂಡಗೋಡ ಜನತೆ ಯಾವುದರಲ್ಲೂ ಕೂಡ ಕಡಿಮೆ ಇಲ್ಲ. ಸೊ ನಿಮ್ಮಂತ ಪೋಷಕರು ಇದ್ದಾಗ ಪ್ರತಿಯೊಂದು ಆ, ಕಲೆಯನ್ನಾಗ್ಲಿ ಅಥವಾ ಸಾಹಿತ್ಯ ಆಗ್ಲಿ, ಕ್ರೀಡೆಯಲ್ಲಾಗ್ಲಿ ಅಥವಾ ಆ, ಶೈಕ್ಷಣಿಕವಾಗಿ ಆಗ್ಲಿ ಮುಂಡಗೋಡ ಬಹಳಷ್ಟು ಮುಂದುವರಿಯುತ್ತೆ ಅನ್ನುವಂಥ ಒಂದು ಭರವಸೆ ನಿಮ್ಮಂತ ಪೋಷಕರನ್ನು ನೋಡಿದಾಗ ನಮ್ಗೆ ಕಂಡು ಬರುತ್ತೆ. ನಾವು ಕೇಳಿ ಕೇಳಿ ಇನ್ನು ನನ್ಗೆ ಮಾತಾಡದೆ.
ಉಳಿಯಲಿಲ್ಲ. ಆದ್ರೆ ನಮ್ಮ ಹಜೀರ್ ಸರ್ ಹೇಳಿದ್ರು, ಯಾವ ಮಕ್ಕಳಿಗೆ ಯಾವ ಫೀಲ್ಡ್ ನಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನ ಕಲಿಸ್ಬೇಕು ಅಂತ ಹೇಳಿ. ಅದಕ್ಕೆ ಎಕ್ಸಾಂಪಲ್ ಅಂದ್ರೆ ನಮ್ಮ ನನ್ನ ಪತ್ನಿ ಹಾಗೂ ನಿಮ್ಮ ಮೇಡಮ್ ಆದ ಶಶಿರೇಖಾ ಅವರು. ಅವಳು ಜೆ ಎ ಸಿ ಕೋರ್ಸ್ ಮುಗಿಸಿ ಆಮೇಲೆ ಡಿ ಎಂ ಎಲ್ ಟಿ course ಮುಗಿಸಿದ್ರು. ನಾವು ಮುಂಡಗೋಡು ಬಂದಾಗ ಒಂದು ಮುಂಡಗೋಡದಲ್ಲಿ ನಾವು ಒಂದು ಲ್ಯಾಬ್ ಸ್ಟಾರ್ಟ್ ಮಾಡಿದ್ದೀವಿ. ಬಟ್ ನಮ್ಮ ಮನೆಯವರಿಗೆ ಅದರಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ. ಅವಳಿಗೆ ಭರತನಾಟ್ಯಂ ಕ್ಲಾಸ್ ಮಾಡಬೇಕು ಅನ್ನೋದು ಆಸೆ ಇತ್ತು. ಬಟ್ ಮುಂಡಗೋಡದಲ್ಲಿ ಹೇಗೆ ನಡೆಯುತ್ತೆ ಅನ್ನೋದು ನಮಗೂ ಡೌಟ್ ಇತ್ತು. ಯಾಕಂದ್ರೆ ಕಲೆ ಬಗ್ಗೆ ಇಂಟ್ರೆಸ್ಟ್ ಇರೋರು ಮುಂಡಗೋಡದಲ್ಲಿ ಬಹಳ ಕಡಿಮೆ ಇದ್ರು. ಆದ್ರೂ ಅವಳ ಆಸೆಯನ್ನ ಪೂರೈಸೋಕ್ಕೋಸ್ಕರ ಅವಳು ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳಿದ್ರು. ಸ್ಟಾರ್ಟ್ ಮಾಡ್ರಿ ಅಂದ್ರು. ಈ ಕಳೆದ ಇಪ್ಪತ್ನಾಲ್ಕು ವರ್ಷದಿಂದ ಅವಳು ಕಷ್ಟಪಟ್ಟು ನಾಟ್ಯ ಮಯೂರಿ ನೃತ್ಯ ಶಾಲೆಯನ್ನು ಪ್ರಾರಂಭಿಸಿದ್ದಾರೆ.
ನಾನು ನಿಮ್ಮೆಲ್ಲರಿಗೂ ಬಹಳ ಚಿರಋಣಿಯಾಗಿದ್ದೇನೆ. ಕಾರಣ ಎಕ್ಸ್ಪೆಕ್ಟ್ ಮಾಡದೇ ಇರೋಷ್ಟು ನನಗೆ ಬಾಲಕರು ನೀಡಿದ್ದೀರಾ ಇವತ್ತು. ಅದಕ್ಕೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲೋದಿಲ್ಲ. ಮೊದಲನೇದಾಗಿ ಇಲ್ಲಿ ಬಂದಿರುವಂತ ತಾಯಂದ್ರಿಗೆ ನಾನು ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂದ್ರೆ ತಾಯಂದ್ರ ಸಹಕಾರ ಇಲ್ಲ ಅಂದ್ರೆ ನನಗೆ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಈಗಿನ ಕಾಲದಲ್ಲಿ ಕಲೆಗೆ ಬೆಲೆಯೇ ಇಲ್ಲ. ಕಾರಣ ಕಾರಣ ಯಾಕಂದ್ರೆ ಪಾಶ್ಚಾತ್ಯ ನೃತ್ಯಕ್ಕೆ ಜಾಸ್ತಿ ಬೆಲೆ ಇದೆ. ಇವತ್ತು ಸೇರಿಸ್ತಾರೆ, ಮೇಡಮ್ ನಾಳೆ ನನ್ನ ಮಗಳಿಗೆ ಪ್ರೋಗ್ರಾಮ್ ಇದೆ, ಏನ್ ಮಾಡ್ಬೇಕು ನೀವು ಹೇಳ್ಕೊಡ್ತೀರಾ ಅಂತ ಕೇಳ್ತಾರೆ. ನನ್ಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಿಲ್ಲ. ಯಾಕಂದ್ರೆ ಕಲೆ ಇಷ್ಟು ಮಟ್ಟಕ್ಕೆ ತರಬೇಕು ಅಂದ್ರೆ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ. ಅದು ಕಲೆನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ನನ್ನ ಆಸೆ ಇದೆ. ಅದನ್ನು ಪಾಲಕರು ನನ್ಗೆ ತುಂಬಾ ಸಹಕಾರ ಮಾಡಬೇಕು. ಮತ್ತೆ ಈ ದಿನ ಕಾರ್ಯಕ್ರಮಕ್ಕೆ ಬರೀ ತನುಮನ ಇದ್ರೆ ಸಾಲದು, ಧನ ಕೂಡ ಸಹಾಯ ಮಾಡಿದ ಎಲ್ಲ ಪಾಲಕ ಪೋಷಕರಿಗೂ ನನ್ನ ವಂದನೆಯನ್ನ ಸಲ್ಲಿಸ್ತೀನಿ. ಮಕ್ಕಳು ಡಾನ್ಸ್ ಮಾಡುವಾಗ ಮನೆಯಲ್ಲಿ ಸತತವಾಗಿ ಪ್ರಾಕ್ಟೀಸ್ ಮಾಡಬೇಕು. ಮತ್ತೆ ಈ ವರ್ಷ ನನ್ನಲ್ಲಿ ಗಂಧರ್ವ ಎಕ್ಸಾಮ್ ಮೂವತ್ತೆರಡು ಮಕ್ಕಳು ಕಟ್ಟಿದ್ರು. ಅದರಲ್ಲಿ ಪ್ರಾರಂಭಿಕ ಹನ್ನೊಂದು ಮಕ್ಕಳು, ಇಪ್ಪತ್ತೆರಡು ಮಕ್ಕಳು ಆ, ಪ್ರಾರಂಭಿಕ ಪ್ರಥಮ ಎಕ್ಸಾಮ್ ಅನ್ನ ಕಟ್ಟಿದ್ರು. ಅದರಲ್ಲಿ ಹನ್ನೊಂದು ಮಕ್ಕಳಲ್ಲಿ ಒಂದು ಮಗು ಡಿಸ್ಟಿಂಕ್ಷನ್, ಬಾಕಿ ಹತ್ತು ಮಕ್ಕಳು ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದಾರೆ. ಈ ವಿಷಯ ಹೇಳಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ. ಅದೇ ರೀತಿ ಪ್ರಾರಂಭಿಕ ಪ್ರವೇಶಿಕ ಎಕ್ಸಾಮ್ ಅನ್ನ ಇಪ್ಪತ್ತೆರಡು ಮಕ್ಕಳು ಕಟ್ಟಿದ್ದಾರೆ. ಇಪ್ಪತ್ತೆರಡಕ್ಕೂ ಇಪ್ಪತ್ತೆರಡು ಮಕ್ಕಳು ಡಿಸ್ಟಿಂಕ್ಷನ್ ತಗೊಂಡಿದ್ದಾರೆ. ಆ ಇಪ್ಪತ್ತೆರಡು ಮಕ್ಕಳಲ್ಲಿ ಏಳು ಮಕ್ಕಳು ಸಿರ್ಸಿಯ ಶೈಕ್ಷಣಿಕ ಇದರಲ್ಲಿ ಫಸ್ಟ್ ಬಂದಿದ್ದಾರೆ, ನಮ್ಮ ಡಾನ್ಸ್ ಕ್ಲಾಸ್ ಮಕ್ಕಳು. ಅದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತಾ ಇದ್ದೀನಿ. ಇದೇ ರೀತಿಯಾಗಿ ಎಲ್ಲ ಇದರಲ್ಲೂ ಪಾಲಕರು ನಮಗೆ ಸಹಾಯ ಮಾಡಬೇಕು, ಪ್ರೋತ್ಸಾಹ ಕೊಡಬೇಕು. ನಿಮ್ಮೆಲ್ಲರ ಪ್ರೋತ್ಸಾಹವೇ ನನಗೆ ಆಶೀರ್ವಾದ ಅಂತ ಹೇಳ್ತಾ ಒಂದೆರಡು ಮಾತನ್ನ ಮುಗಿಸ್ತೀನಿ. ಮತ್ತೆ ಒಂದು ಪ್ರಯೋಗವನ್ನ ಮಾಡಿದ್ದೀವಿ. ಇಲ್ಲಿ ಕುಣಿತ ಭಜನೆ ಮುಂಡಗೋಡ ತಾಲೂಕಲ್ಲಿ ಇಲ್ಲ. ಅದನ್ನ ಈ ವರ್ಷ ನನ್ನ ಕೈಲಾದಷ್ಟು ಪ್ರಯತ್ನ ಮಾಡಿದ್ದೀನಿ. ತಪ್ಪಾಗಿದ್ದರೆ ಕ್ಷಮಿಸಿ ಎಂದು ಹೇಳ್ತಾ ಧನ್ಯವಾದಗಳು.
ತಾಂ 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 ತೆ ತರಿಕಿಡ ತಕತ ಝಂ ತಕ್ಕ ಝಂ ತಜ್ಝಂ ತದ್ಧೆ ತಾಂ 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 ತೆ ತರಿಕಿಡ ತಕತ ಝಂ ತಕ್ಕ ಝಂ ತಜ್ಝಂ ತದ್ಧೆ ತಾಂ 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 ತೆ ತರಿಕಿಡ ತಕತ ಝಂ ತಕ್ಕ ಝಂ ತಜ್ಝಂ ತದ್ಧೆ ತಾಂ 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 ತೆ ತರಿಕಿಡ ತಕತ ಝಂ ತಕ್ಕ ಝಂ ತಜ್ಝಂ ತದ್ಧೆ ತಾಂ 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 ತೆ ತರಿಕಿಡ ತಕತ ಝಂ ತಕ್ಕ ಝಂ ತಜ್ಝಂ ತದ್ಧೆ ತಾಂ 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 ತೆ ತರಿಕಿಡ ತಕತ ಝಂ ತಕ್ಕ ಝಂ ತಜ್ಝಂ ತದ್ಧೆ ತಾಂ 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 ತೆ ತರಿಕಿಡ ತಕತ ಝಂ ತಕ್ಕ ಝಂ ತಜ್ಝಂ ತದ್ಧೆ ತಾಂ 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 ತೆ ತರಿಕಿಡ ತಕತ ಝಂ ತಕ್ಕ ಝಂ ತಜ್ಝಂ ತದ್ಧೆ ತಾಂ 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 ತೆ ತರಿಕಿಡ ತಕತ ಝಂ ತಕ್ಕ ಝಂ ತಜ್ಝಂ ತದ್ಧೆ ತಾಂ.
ಭಜಿಸು ಗುರುಗಳ, ಭಜಿಸು ಗುರುಗಳ ಮನವೇ, ಭಜಿಸು ಗುರುಗಳ, ಭಜಿಸು ಗುರುಗಳ ನಿನಗೆ ಪರಮಾನಂಗಳ. ಭಜಿಸು ಗುರುಗಳ ನಿನಗೆ ಪರಮಾನಂಗಳ. ದುರಿತ ಪರ್ವತಕ್ಕೆ ಕವಿಯೆಂದು ತಿಳಿದು, ದುರಿತ ಪರ್ವತಕ್ಕೆ ಕವಿಯೆಂದು ತಿಳಿದು, ಸ್ಮರಿಸು ಗುರುಗಳ ಮನವೇ, ಭಜಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಭಜಿಸು
ವಾಮನ ರೂಪ ಮಹೇಶ್ವರ ಪುತ್ರ ವೀರ ವಿನಾಯಕ ಪಾದ ನಮಸ್ತೆ. ಮೂಷಿಕ ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಳಂಬಿತ ಸೂತ್ರ. ವಾಮನ ರೂಪ ಮಹೇಶ್ವರ ಪುತ್ರ ವೀರ ವಿನಾಯಕ ಪಾದ ನಮಸ್ತೆ. ವೀರ ವಿನಾಯಕ ಪಾದ ನಮಸ್ತೆ. ಮ ಪ ದ ಸ ಸ ರಿ ರೇ ಸ ದ ಪ ಮ ಪ ರೇ ಮ ಪ ಧ ಮ ಪ ದ ಪ ಮ ಗ ರೇ ಸ. ಮ ಪ ದ ಸ ಸ ರಿ ರೇ ಸ ದ ಪ ಮ ಪ ರೇ ಮ ಪ ಧ ಮ ಪ ದ ಪ ಮ ಗ ರೇ ಸ. ಸ ರಿ ಮ ಗ ರೇ ಸ ರಿ ಗ ರೇ ಸ. ಶ್ರೀ ಗಣನಾಥ ಸಿಂಧೂರವರ್ಣ ಕರುಣ ಸಾಗರ ಕರಿವದನ. ಶ್ರೀ ಗಣನಾಥ ಸಿಂಧೂರವರ್ಣ ಕರುಣ ಸಾಗರ ಕರಿವದನ. ಲಂಬೋದರ ಕರುಣಿಕರ ಅಂಬಾಸುತ ಅಮರ ವಿನುತ ಲಂಬೋದರ ಕರುಣಿಕರ.
ತ ಟಿ ತ ತ ಕ ರ ತ ತ ತ ತ ತ ತ ತ ತ ತ ನ ತ ಚ ನು ತ ರಿ ಗ ತ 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 ರಿ ತ ತ ನ ತ ಚ ನು ತ ರಿ ತ ತ ತ ತ ರಿ ತ ತ ತ ತ.
ಭವತು ಶ್ರೀ ಸರಸ್ವತಿ ಮಾಮವತು ಶ್ರೀ ಸರಸ್ವತಿ ಅಂಬ ಮಾಮವತು ಶ್ರೀ ಸರಸ್ವತಿ. ಕಾಮಕೋಟಿ ಪೀಠ ಶ್ರೀ ಮಾಮವತು ಶ್ರೀ ಸರಸ್ವತಿ. ಧರ್ಮನಿರತಿ ಧರಣಿ ತಂದೆಯು ತರముల కొరకై గతమేమో పశువుల కాపరి కథ మారి పొంగెను ఆచరి కాళిదాಸ కవితాద్యతి నీ కనికరమే. వరముఖ కరలతి వాङ्మయి పదముఖ ప్రదగతి చిన్మయి పదముఖ కరలతి మధుమయి మా పెదవంచు వేదమయి.
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ದಿಕ್ಕ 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 ಎಂದು ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ ನಮ್ಮ ರಂಗ ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ದಿಕ್ಕ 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 ಎಂದು ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ ನಮ್ಮ ರಂಗ ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ. ಮರಕತ ನವರತ್ನ ವಜ್ರ ಹರಳು ಕೆತ್ತಿಸಿದ ಜುಮೈ ಮರಕತ ನವರತ್ನ ವಜ್ರ ಹರಳು ಕೆತ್ತಿಸಿದ ಜುಮೈ ಕಿರಣ ಮುಕುಟ ಧರಿಸಿದ ಶಿರದಲ್ಲಿ ಕಿರಣ ಮುಕುಟ ಧರಿಸಿದ ಶಿರದಲ್ಲಿ ಸರಿ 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 ದಾಡುವ ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ ನಮ್ಮ ರಂಗ ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ. ಚಂದ್ರಶೇಖರ ಹಂಸವಾಹನ ಇಂದ್ರಾದ್ಯಾರಾಕಾಶದಲ್ಲಿ ಚಂದ್ರಶೇಖರ ಹಂಸವಾಹನ ಇಂದ್ರಾದ್ಯಾರಾಕಾಶದಲ್ಲಿ ಧುಮ್ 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 ದುಂದುಭಿ ನುಡಿಸೆ. ಧುಮ್ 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 ಧುಮಿ ನುಡಿಸೆ, ಬಂದೆ ಇಕೋ ಬಂದೆ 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 ಯುತ ಡಿಡಿಯಾಡ್ಯನೇ ರಂಗ ಡಿಡಿಯಾಡ್ಯಾನೆ, ನಮ್ಮ ರಂಗ ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ.